ಈಗಾಗಲೇ ಅಶೋಕ್ ಅವರು, ರವಿ ಅವರು, ಘಟ್ಕಾರ್ ಅವರು ಈ ಚುನಾವಣೆ ಹುಕ್ಕೇರಿ ತಾಲೂಕಿನ ರಾಜಕೀಯ ಬದಲಾವಣೆ ಚುನಾವಣೆ ಇದು. ಇಲ್ಲಿ ಇದ್ದವ್ರು ನೀವು ಒಂದೊಂದು ಸಾರಿ ಯಾವ್ದಾವ್ದೋ ಕಡೆ ನೀವು ಕುಸ್ತಿ ಹೋಗಿಲಿಕ್ಕೆ ಹೋಗಿ ನೀವು ಗೆದ್ದಿರಿ, ಎಲ್ಲರೂ ಗೆದ್ದಿರಿ. ಅವ್ರು ಒಕ್ಕಟ್ಟಾಗಿ ಹಿಡಿದಿಲ್ಲ ನೀವು. ಯಾವಾಗ ಒಬ್ರು ಹೋಗ್ತೀರಿ, ನಿಮ್ಗೆಲ್ಲ ಚೀಟಿ ಕೊಡ್ತಿರೋ ಮತ್ತೆ ಬರ್ತಿಲ್ಲ. ಇನ್ನೂ ಬೇರೆ ಹೋಗ್ತಿದ್ರ ಅವ್ರು ಕುಸ್ತಿ ಮೆಟ್ಕಾರ ಅವ್ರು ಆಡ್ತಿರೋ, ಅವ್ರು ಅವ್ರು ಚೀಟಿ ಕೊಡ್ತಿರೋ, ಅವ್ರು ಬರ್ತಿದ್ರು. ಈಗ ಎಲ್ಲರೂ ಕುಡಿಯಾರೆ, ಒಗ್ಗಟ್ಟಾಗಿದೆ. ಈ ಚುನಾವಣೆ ಒಗ್ಗಟ್ಟೆಲ್ಲ ಪ್ರದರ್ಶನ ಮಾಡ್ತಿದ್ದ. ಇಲ್ಲಿ ಹೆಚ್ಚು ಕಮ್ಮಿ ಎಲ್ಲಾರು ಕೂತಾರೆ, ಎಲ್ಲಾರು ನೋವು ಉಂಡವ್ರ. ಹೋಗಿ ನೀವು ಹೋರಾಟ ಮಾಡಿದ್ರಿ, ಆದ್ರೆ ನಿಮ್ ಶಕ್ತಿ ಸಾಲಿಲ್ಲ. ಯಾಕಂದ್ರೆ ನಿಮ್ ಜೊತೆ ಇಂಥ ಟೀಮ್ ಇರ್ಲಿಕ್ಕಿಲ್ಲ. ಚುನಾವಣೆ ಮಾಡೋ ಟೀಮ್ ಆಗಲಿ ಅಥವಾ ನಿಮ್ಮ ಹಿಂದೆ ಬೆಂಬಲಕ್ಕೆ ಯಾರು ನಿಂತಿರ್ಲಿಲ್ಲ. ಈ ಸಾರಿ ಫಸ್ಟ್ ಟೈಮ್ ನಿಮ್ಮ ಬೆಂಬಲಕ್ಕೆ ನಾವೆಲ್ಲ ನಿಂತಿದ್ದೀವಿ. ನಾವು ಅಣ್ಣ ಸಬ್ಜಲ್ಲಿ ಅವರು, ಬಾಲಚಂದ್ರ jarkiholi ಅವರು, ಮೆಟ್ಗಾರ್ ಅವರು, ಅಪ್ಪ ಸಾಹೇಬ್ ಸಿರ್ಕೋಳಿ ಅವರು, ಶಶಿಕಾಂತ್ ನಾಯಕ್ ಅವರು, ಅನೇಕ ನಾಯಕರು ಕೂಡ ಎಲ್ಲರೂ ಏಕಕಾಲಕ್ಕೆ ಇವರೆಲ್ಲ ಹೊರಗೆ ಬಂದ. ರವಿ ಹೇಳಿದಂಗೆ ನೀವು ಕೂಡ ಹೊರಗೆ ಬರ್ಬೇಕು. ಅಶೋಕ್ ಅವ್ರು ಹೇಳಿದ್ರು, ಈಗ ಮನೆಯಲ್ಲಿ ಕುಂಬಂತ ಕಾಲದಿಂದ ಹೊರಗೆ ಬಂದ ನಿಮ್ಮ ಮತಗಳನ್ನ ಒಳ್ಳೆಯವ್ರು ಯಾರ್ದಾರ, ಒಳ್ಳೆಯವ್ರು ಯಾರ್ದಾರ, ಯಾರು ಕೆಲಸ ಮಾಡ್ತಿದ್ದಾರೆ, ನಿಮ್ಗಿಂತ ಯಾರು ಕೈದಾರ ಅವ್ರಿಗೆ ಹಾಕ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀವಿ. ಈಗಾಗಲೇ ಇಪ್ಪತ್ತೈದು ವರ್ಷಗಳಿಂದ ಕತ್ತಿ ಕುಟುಂಬದಲ್ಲಿ ವಿದ್ಯುತ್ ಸಹಕಾರಿ ಸಂಘ ನೋಡಿದ್ರು ನೀವು. ಅವಾಗಿನ ಕಾರ್ಯವೈಖರಿ ಆಡಳಿತ ಯಾವ ರೀತಿ ಇತ್ತು, ಈಗ ಜಯಗೌಡ ಅವರ ಅಧ್ಯಕ್ಷ ಆದ್ಮೇಲೆ ಮೂರು ತಿಂಗಳಲ್ಲಿ ಯಾವ ರೀತಿ ಕಾರ್ಯವೈಖರಿ ಆಗ್ತಾ ಇದೆ. ಮುಂಚೆ ಎಲ್ಲ ನೀವು ಟಿ ಸಿ ಬೇಕಾದ್ರೆ ಬಾಗೇವಾಡಿ ಹೋಗ್ಬೇಕಾಗಿತ್ತು, ಒಬ್ರು ಇಲ್ರ ಹೋದಾಗ ಸ್ಯಾಂಕ್ಷನ್ ಆಗ್ತದೆ. ಈಗ ಯಾರು ಹೋಗ್ತಾರೆ? ಗೋಕಾಕ್ ಹೋಗೋದು ಅವಶ್ಯಕತೆ ಇಲ್ಲ, ಬಾಗೇವಾಡಿಗೆ ಹೋಗೋದು ಅವಶ್ಯಕತೆ ಇಲ್ಲ, ನಿಪ್ಪಾಣಿಗೆ ಅಥವಾ ಯಾವುದೇ ರವಿ ಇಳಕಲ್ ಅವ್ರ ಮನೆಗೂ ಕೂಡ ಹೋಗೋದು ಅವಶ್ಯಕತೆ ಇಲ್ಲ. ಫೋನ್ ಮುಖಾಂತರ ನಿಮ್ ಕೆಲಸ ಮಾಡ್ತಿದ್ದಾರೆ, ಅದನ್ನಷ್ಟು ಮಾತ್ರ ಹೇಳಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಅದು ಮುಂದುವರಿಬೇಕಾದ್ರೆ ಮತ್ತೆ ನೀವು ಜೀಪ್ ಹೋಗ್ಬೇಕಾ, ಯಾವ್ದು ಬೇಕಾ? ಫೋನ್ ಮುಖಾಂತರ ಫೋನ್ ಪೇ ಬೇಕು ಅಥವಾ ಮತ್ತೆ ಜೀಪ್ ಹತ್ಕೊಂಡು ಹೋಗ್ಬೇಕು ಅನ್ನೋದು ನೀವು ನೀವು ನಿರ್ಧಾರ ಮಾಡ್ಬೇಕು. ಕೇಳದ ಗ್ರಾಮಸ್ಥರು, ಹುಕ್ಕೇರಿ ತಾಲೂಕಿನ ಗ್ರಾಮಸ್ಥರು, ಈ ಬಾಗೇವಾಡಿ ಜಡಿಪಿ ಇರ್ಬೋದು, ಈ ಕಡೆ ಗುಡಿಗೆರೆ ಜಡಿಪಿ ಇರ್ಬೋದು, ನೀವು ನಿರ್ಧಾರ ಮಾಡಬೇಕಾಗಿದೆ. ಏನು ಹಳೆ ಸಿಸ್ಟಮ್ ಬೇಕಾ, ಮನೆಯಲ್ಲಿ ಕೂತ ಕೆಲಸ ಆಗ್ಬೇಕು ಹೊಸದನ್ನು ನೀವು ನಿರ್ಧಾರ ಮಾಡ್ತಾ ಕಾಲಿಗೆ ಬಂದಿದೆ. ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದರು. ಸುಮಾರು ಟಿ ಸಿಗಳನ್ನು ಬದಲಾವಣೆ ಮಾಡಿದ್ದಾರೆ, ಎರಡು ಮೂರು ಕಂಬದಲ್ಲಿ ನಿರಂತರ ಜ್ಯೋತಿ ಕೊಟ್ಟಿದ್ದಾರೆ ಮತ್ತು ಬಹಳ ಆಕ್ಟಿವ್ ಆಗಿ ಉತ್ಸಾಹ ಆಗಿ ನಿಮ್ಮ ಕೆಲಸವನ್ನ ಈ ಹೊಸ ಆಡಳಿತ ಮಂಡಳಿ ಹಳಿದೇ ಇತ್ತು. ಇವರೆಲ್ಲ ಒಂದೇ ಕಡೆ ಇದ್ದವ್ರು, ಎಲ್ಲ ಕತ್ತಿ ಅವ್ರ ಜೊತೆ ಇದ್ದವ್ರು. ಅವರಿಗೆ ವೈಮನಸ್ಸು ಬಂದು ಅವರೆಲ್ಲ ಹೊರಗೆ ಬಂದ್ರು. ನಮ್ಮ ಸರ್ಕಾರ ಜೊಲ್ಲೆ ಅವ್ರ ಸರ್ಕಾರ ಬಂದು ಹೊಸ ಒಂದು ಪ್ಯಾನಲ್ ಆಯ್ತು. ಈ ಪ್ಯಾನಲ್ ರಕ್ಷಣೆ ಮಾಡುವಂತ ನಮ್ಮ ಜವಾಬ್ದಾರಿ ಇದೆ. ಇವ್ರು ತಿಳಿದಿರ್ಬೋದು, ಇವ್ರು ಬಿಜೆಪಿ ಅವ್ರು ಕಾಂಗ್ರೆಸ್ ಅವ್ರು ಯಾಕೆ ಕುಡಿಯಾರ ಅಂತ.
ಕನ್ಫ್ಯೂಸ್ ಇದೆ. ಈಗ ಬಿಜೆಪಿ ಅವ್ರ ಕೈಯು ಶುಗರ್ ಫ್ಯಾಕ್ಟರಿ ಸಿಕ್ಕೊಂಡ್ ಕೂತೈತಿ, ಕಾಂಗ್ರೆಸ್ ಅವ್ರ ಕೈಯು ಕೆ ಬ್ಯಾಂಕ್ ಸಿಕ್ಕೊಂಡ್ ಕೂತೈತಿ. ಇವ್ ಎರಡು ಕೂಡುದಿಲ್ಲ ಅಂದ್ರೆ ಹಣ ಈಗ ನೀವ್ ಹೆಂಗ್ ಹೆಂಗ್ ಬಿದ್ದು ಬಿದ್ದು ಬರಲ್ಲ ಅಂತ ನಾವು ಹಂಗ್ ಬೀಳ್ಬೇಕಾಗತ್ತೆ. ಅದಕ್ಕಾಗಿ ಕೂಡಿದೀವಿ. ಈ ಬಿಜೆಪಿ ಕಾಂಗ್ರೆಸ್ ಕೂಡ್ಲಿಕ್ಕಂದ್ರೆ ಶಕ್ತಿ ಹೆಚ್ಚಾಗಬೇಕು. ನಿಮ್ಮ ರಕ್ಷಣೆಗೆ ನಾವೆಲ್ಲ ಬಂದಿದ್ದೀವಿ. ಬಟ್ ಇವರು ಬಹಳ ಜನ ಕಲ್ತು ಮೊನ್ನೆ ಅವ್ರಿಗೆ ಇವ್ರು ಎಲೆಕ್ಷನ್ ಮಾಡಿ ಇವ್ರು ಯಾಕೆ ಕುಡಿಯಾರ? ಈಗ ನಾವು ಕೂಡದೆ ಹೋದ್ರೆ ನಿಮ್ಗೆ ರಕ್ಷಣೆ ಇಲ್ಲ. ಈಗ ನಾವು ಕೂಡಿ ನಿಮ್ಗೆ ರಕ್ಷಣೆ ಮಾಡಿಲ್ಲ ಅಂದ್ರೆ ಹಿಂದಿನ ಆದಂತ ಘಟನೆಗಳ ಮತ್ತೆ ವಾಪಸ್ ಬರ್ತಾವ. ನೀವೆಲ್ಲರೂ ಹೋರಾಟ ಮಾಡ್ರಿ. ಬೆಟ್ಗಾರ ಹೋರಾಟ ಟೈಮ್ ಮಾಡ್ರು, ಶಶಿಕಾಂತ್ ನಾಯಕ್ ಅವ್ರು ಮಾಡ್ರು, ಅನೇಕ ನಾಯಕರು ನೀವೆಲ್ಲ ಹೋರಾಟ ಮಾಡಿದ್ರು. ಆದ್ರೆ ಆ ಸಂದರ್ಭ ನಿಮ್ಗೆ ಶಕ್ತಿ ಸಾಲಿಲ್ಲ. ಈ ಶಕ್ತಿ ನೀವು ಹುಡುಕಾಡ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದ ನಿಂತೈತೆ, ಬಾಗಿಲ ಬಡಿಯತೈತೆ ಅದು, ಒಳಗ್ ಬರ್ಲಿಲ್ಲ ಒಳಗ್ ಬರ್ಲಿಲ್ಲ. ಮತ್ತಿಲ್ಲ ಏನ್ ಒಂದ್ ಹಳೇದ ಸೀಳು ಐತ್ರಿ, ಅದನ್ನ ನಾವು ಬೇಸ್ಕೊಂಡ್ ಬರಕ್ ರೆಡಿ ಇದೀವಿ, ನಾವು ಅಲ್ಲಿ ಹೋಗೋರ ಮತ್ತೆ ನಾವೇನು ಬಾಗಿಲ ಹಾಕೋದು ನೀವ ಕುಂತ ಬಿಡ್ರಿ. ಇಲ್ಲ ಬದಲಾವಣೆ ಆಗ್ಬೇಕು, ಹುಕ್ಕೇರಿ ಎಲ್ಲ ರೀತಿಯ ಅಭಿವೃದ್ಧಿ ಆಗ್ಬೇಕು, ಸರಳ ಆಗ್ಬೇಕು. ರಾಜಕಾರಣಿಗಳಂದ್ರೆ ಎಮ್ ಎಲ್ ಎಗಳಂದ್ರೆ ಡೈರೆಕ್ಟರ್ ನಿಮ್ ಸೇವಕರು, ಅವರು ಸೇವೆ ಮಾಡ್ಲಿಕ್ಕೆ ಅವ್ರು ನೀವು ಅಲ್ಲಿ ಕಳಿಸಿರ್ತೀರ. ಅವರೇನು ನಿಮ್ ಮೇಲೆ ತಲೆ ಮೇಲೆ ಶಾಶ್ವತ ಕೂಡುವಂತವ್ರಲ್ಲ. ಐದು ವರ್ಷಕ್ಕೆ ಅವ್ರನ್ನ ಶಾಸಕರನ್ನ, ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ ಮಾಡಿರ್ತೀರಿ. ಅವ್ರು ಸೇವೆ ಮಾಡ್ಲಿಕ್ಕೆ ನಿಮ್ ಬರ್ಬೇಕು ಹೊರತಾಗಿ ನಿಮ್ ಮೇಲೆ ಸವಾರಿ ಮಾಡ್ಲಿಕ್ಕೆ ಬರಬಾರ್ದು ಅನ್ನೋ ವಿನಂತಿ ಮಾಡ್ಕೊಳ್ಳಿಕ್ಕೆ ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ಅದೇ ಹೇಳೋದು ಮತ್ತೊಮ್ಮೆ ಮನೆ ಬಾಗಿಲಿಗೆ ಲಕ್ಷ್ಮಿ ಬಂದಂಗೆ ಬಾಗಿಲಿಗೆ ನಿಂತೈತೆ, ಒಳಗೆ ತಗೊಳ್ಳಂತ ಜವಾಬ್ದಾರಿ ಜಂಟಿಯಾಳ ಇರ್ಬೋದು, ಗುಡಿಸಿ ಇರ್ಬೋದು, ಬಾಗೇವಾಡಿ, ಕಡಟ್ಟಿ, ಸಾರಾಪುರ, ಬೆಳವಿ, ಸಿರಿಗಾಂವ್ ಎಲ್ಲ ಗ್ರಾಮಸ್ಥರ ಅಂದ್ರೆ ಇಡೀ ಗ್ರಾಮದ ಜವಾಬ್ದಾರಿ ನಿಮ್ದಾಗಿದೆ. ಒಳ್ಳೆಯವರಿಗೆ ಆಯ್ಕೆ ಮಾಡುತ್ತಾ ನಾವು ವಿನಂತಿ ಮಾಡ್ಕೊಳಕ್ ಬಂದಿದ್ದೇವೆ. ಈ ಅಪ್ಪನಗೌಡ ಪಾಟೀಲ್ ಅವರ ಹೆಸರಲ್ಲಿ ಒಂದು ಪ್ಯಾನಲ್ ನಾವು ಮಾಡ್ತಾ ಇದ್ದೀವಿ. ಹದಿನೈದು ಜನರನ್ನ ಘೋಷಣೆ ನಾಳೆಗೆ ನಾವು ಘೋಷಣೆ ಮಾಡ್ತೀವಿ. ಹದಿನೈದು ಜನಕ್ಕೆ ಒಬ್ಬ ಮತದಾರಿಗೆ ಏನ್ ಮೀಟರ್ ಓಟರ್ ಇದ್ರಿ, ಅದಕ್ಕೆ ಮತದಾರ ಇದ್ದಾರೆ. ಹದಿನೈದು ಓಟ್ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ ಅನ್ನೋ ಮಾತನ್ನ ಹೇಳ್ತಾ, ಒಟ್ಟಾಗಿ ಒಂದು ಶಕ್ತಿ ಕೇಂದ್ರೀಕೃತ ಆಗಿದೆ. ಆ ಶಕ್ತಿಗೆ ನೀವೆಲ್ಲ ಕೈ ಜೋಡಿಸ್ಬೇಕು. ಇಲ್ಲ ನಾವು ಹೊರಗೆ ಬರಂಗಿಲ್ಲ. ಆಮ್ಯಾಗ ಈಗ ಇಲ್ಲಿ ಅವ್ರ ಜಾಸೂಸ್ಗಳು ಇರ್ತಾರೆ, ಈಗ ಎಲ್ಲ ಹೆಸರು ಬರ್ಕೊಳ್ತಾರೆ, ಫೋನ್ ತೆಗೆದು ಕಳಿಸ್ತಾರೆ. ಈಗ ನಿಮ್ಗೆ ಹತ್ತು ನಿಮಿಷನಾಗ ಫೋನ್ ಬರ್ಲಿಕ್ಕೆ ಶುರು ಆಗ್ತಾವ. ಏ ನೀ ಇದ್ದೇನ, ನೀ ಇದ್ದೇನ, ನೀ ಇದ್ದೇನ, ಈಗ ಹತ್ತು ನಿಮಿಷನಾಗ ಬರ್ತಾವ ಫೋನ್. ನಾವು ಹೋಗೋ ಕಡೆ ಎಲ್ಲ ನಿಮ್ಗೆ ಎಲ್ಲರಿಗೂ ಫೋನ್ ಬರ್ಲಿಕ್ಕೆ ಶುರು ಆಗ್ತಾವ. ಏ ನೀ ಹೋಗಿದ್ದೇನ, ನೀ ಹೋಗಿದ್ದೇನ. ಹೌದು, ನಾವು ಓಟ್ ಹಾಕೋದೇನು ನೀವೇ ತೋರ್ಸಿ ಹಾಕಲ್ಲ ಯಾರಿಗೂ ತೋರಿಸ್ತಾರೆ. ಗುಪ್ತವಾಗಿರ್ತೈತೆ, ಗುಪ್ತವಾಗಿ ಮತದಾನ ಮಾಡಿ. ಯಾರಿಗೇನು ಎದುರುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾರು ಒಳ್ಳೆಯವ್ರದಾರ ಅವ್ರಿಗೆ ಆಯ್ಕೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಳಕ್ ಬಂದಿದ್ದೇವೆ. ಏನವರು ಕೋರ್ಟ್ ಮುಖಾಂತರ ನಿಮ್ಗೆ ಹೇಳ್ತಾರ, ಅದರಿಂದ ಹೊರಗೆ ಬರ್ಬೇಕು ನೀವು. ನಿಮ್ಮ ತಾಲೂಕಿನ ಭವಿಷ್ಯದ ಪ್ರಶ್ನೆ ಇದೆ. ಹೀಗಾಗಿ ನಮ್ಮ ಪ್ಯಾನಲ್ಗೆ ಆಶೀರ್ವಾದ ಮಾಡಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.